ತಮ್ಮ ಹೆಸರು?
ನಾಗರಾಜನ್ ಸರ್.
ಯಾವ ಊರು ಸರ್?
ನಾವು ಕೊಳಗಲ ಸರ್.
ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರು ಆಡಳಿತ ಮಾಡ್ತಾ ಇದ್ದಾರೆ, ಹೇಗಿದೆ ಸರ್ ಅವರು?
ಸರ್ ತುಂಬ ಒಳ್ಳೆಯದು ಸರ್, ಅವ್ರು ಮಾಡ್ತಿರೋ ಇದು ತುಂಬ ಒಳ್ಳೆಯದು, ಎಲ್ಲರಿಗೂ ಅನುಕೂಲ, ಪ್ರತಿಯೊಂದು ಹಳ್ಳಿಗೂ ಆಗಲಿ ಪ್ರತಿಯೊಬ್ಬ ಇದಕ್ಕೂ ಆಗಲಿ ತುಂಬ ಒಳ್ಳೆಯದು ಸರ್ ಅವ್ರು ಮಾಡ್ತಾಯಿರೋದು ನಿಜವಾಗ್ಲೂ. ಅವರು ನೆಕ್ಸ್ಟ್ 100ಕ್ಕೆ 100 ಭಾಗ ಅವರೇ ಬರೋದು ಸರ್.
ನೆಕ್ಸ್ಟ್ ಟರ್ಮ್ಗೆ ಅವರೇ ಬರಬೇಕು.
ನಾವು ಹೇಳ್ತೀವಲ್ಲ ನೆಕ್ಸ್ಟ್ ಎಲ್ಲ ಬರೀ BJPನೇ ಬರೋದು ನೆಕ್ಸ್ಟು, ಎಲ್ಲ ಕಡೆನೂ ಅವರೇ ಸರ್ ಬರೋದು.
ಹಾಲು ಕುಡಿತಾವನ
ರಾಮ ಮಂದಿರ ನಿರ್ಮಾಣ ಮಾಡಿದ್ದಾರೆ, ಏನು ಅನ್ಸುತ್ತೆ ಸರ್?
ಹಾಂ ಸರ್, ತುಂಬ ಸಂತೋಷ, ತುಂಬ ಚೆನ್ನಾಗಿದೆ ನೋಡೋಂಥ ಪ್ಲೇಸು. ಪ್ರತಿಯೊಬ್ಬರಿಗೂ ಅದು ದೇವರು ತುಂಬ ಇಷ್ಟಪಟ್ಟಂಥ ದೇವರು ಸರ್, ಎಲ್ಲರಿಗೂ ತುಂಬ ಒಳ್ಳೆ ಮೋದಿಯವರು ಒಳ್ಳೆ ಇದು ತಗೊಂಡು ಡಿಸಿಷನ್ ತಗೊಂಡು ಮಾಡಿದ್ದಾರೆ ಸರ್, ತುಂಬ ಚೆನ್ನಾಗಿ.
ಅವಕಾಶ ಸಿಕ್ಕಿದ್ರೆ
ಪ್ರಭುಸ್ವಾಮಿ ಅಂತ, ಕೊಳ್ಳೇಗಾಲ.
ಹೇಗೆ ಕೊಳ್ಳೇಗಾಲ ಹೇಗಿದೆ ಸರ್ ಅಲ್ಲಿ Lokasabha election?
ಹಾಂ, ಪರವಾಗಿಲ್ಲ ಸರ್. ಪಲ್ಲೆ ಓಪಿದೆ BJPಗೆ ಅಂತ ಫುಲ್ ಇದೆ.
ಧ್ರುವನಾರಾಯಣ ಅವರು ಇಲ್ಲ ಈಗ. ಇಲ್ಲ ಸರ್. ಹಾಂ, ಶ್ರೀನಿವಾಸ್ ಪ್ರಸಾದ್ ನಿಲ್ಲಲ್ಲ ಈಗ.
ಧ್ರುವನಾರಾಯಣ್ ಇಲ್ಲ. ಹೌದು, ನಿಲ್ಲಲ್ಲ,
ಸ್ಟ್ರಾಂಗ್ ಕ್ಯಾಂಡಿಡೇಟ್ಸು ಯಾರೂ ಕಾಣ್ತಾ ಇಲ್ಲ.
ಯಾರೂ ಕಾಣ್ತಾ ಇಲ್ಲ ಸದ್ಯಕ್ಕೆ, ಯಾರೂ ಕಾಣ್ತಾ ಇಲ್ಲ.
ಹಾಂ, ಅದರಿಂದ ಈಗ ಪಕ್ಷದ ಮೇಲೆ ನೋಡ್ತಾರಾ ಅಥವಾ ವ್ಯಕ್ತಿಗಳಂತೂ ಇಲ್ಲ ಈಗ
ಆ ವ್ಯಕ್ತಿಗಳಂತಿಲ್ಲ, ಪಕ್ಷದ ಮೇಲೆ ನೋಡ್ತಾರೆ ಅಷ್ಟೆ.
ಕೇಂದ್ರದಲ್ಲಿ ಸರ್?
ಹಾಂ, ಓ ಭಾರಿ ಚೆನ್ನಾಗಿ ಮಾಡಿದೆ ಸರ್ ನರೇಂದ್ರ ಮೋದಿಯವರು, ಭಾರಿ ಇದು ಮಾಡಿದ್ದಾರೆ.
ನರೇಂದ್ರ ಮೋದಿ ಅವರ ಆಡಳಿತ ಹೇಗೆ?
ಈಗ ಇದು ಮಾಡಿರೋದು ನೋಡಿದ್ರೆ ಬಹಳ ಹೆಮ್ಮೆ ಅದು. ರಾಮ ಮಂದಿರ ಮಾಡಿರೋದು ಮಾತ್ರ ಯಾರ ಕಾಲದಲ್ಲೂ ಆಗಿಲ್ಲ, ಅಷ್ಟು ಮಟ್ಟಿಗೆ ಮಾಡಿದ್ದಾರೆ.
ರಾಮ ಮಂದಿರ. ಹ್ಞೂ ಹ್ಞೂ
ಭಾರಿ ಸಂತೋಷ. ಎಲ್ಲ ಟಿವಿಲೆಲ್ಲ ನೋಡ್ತೀವಲ್ಲ, ಭಾರಿ ಚೆನ್ನಾಗಿದೆ, ಭಾರಿ ಇದಾಗಿ ಮಾಡಿದ್ದಾರೆ. ಅವರೇ ಇರಬೇಕು ಕೇಂದ್ರದಲ್ಲಿ, ಯಾರು ಇಲ್ಲ, ಅವರೇ ಬರ್ತಾರೆ ಮತ್ತೆ ಅಂತ ಗ್ಯಾರಂಟಿ.
ಕೇಂದ್ರದಲ್ಲಿ ಫೈಟ್ ಮಾಡೋರು ಯಾರೂ ಇಲ್ಲ ಅಂತೀರ ಸರ್? ನರೇಂದ್ರ ಮೋದಿ ನೆಕ್ಸ್ಟು ದೇಶದ ಚುಕ್ಕಾಣಿ ಅವರೇ ಹಿಡಿಬೇಕು ಅಂತೀರ?
ಓ ಗ್ಯಾರಂಟಿ ಅವರೇ ಬನ್ನಿ.
ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವ್ರು ಮಾಡಿದ್ದೀರಾ?
ಮಾಡಿದ್ದಾರೆ, ಡೆವಲಪ್ಮೆಂಟ್ಸ್ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ ಅವರೇ. ಮತ್ತು ಅವರೇ ಇದಾಗಿ ಬರ್ತಾರಂತ ನಮ್ಮ ಇದು
ಕೆಲವರು ಹೇಳ್ತಾರೆ ಈ ಕೆಳವರ್ಗದವ್ರಿಗೆ ರೀಚ್ ಆಗಿಲ್ಲ ಅವ್ರು ಮಾಡಿರುವಂಥ ಡೆವಲಪ್ಮೆಂಟ್ಸ್.
ಮಾಡಿದ್ದಾರೆ ಸರ್. ಅವ್ರದ್ದು ಏನೋ ಸಣ್ಣ ಪುಟ್ಟದ್ದು ಇದು ಮಾಡಿರೋದು ಎಲ್ಲ ಇದ್ದೇ ಇರುತ್ತೆ ಬಿಡಿ, ವಯೋಮಾನ ಇದ್ದೇ ಇರುತ್ತೆ ಅದು. ಕೆಲವ್ರು ಮಾಡಿರ್ತಾರೆ, ಕೆಲವ್ರು ಮಾಡಿರಲ್ಲ ಅಂತ. ಆದ್ರ ಮೇಲೆ ದೊಡ್ಡ ಕೆಲಸ ಮಾಡಿರೋದು ಅವರೇ ತಾನೇ. ಅವರು ಎಷ್ಟು ಮಾಡಿದ್ದಾರೆ ಅದನ್ನ ನಾವು ಇವತ್ತು ಕಣ್ಣಾರ ನೋಡ್ತಾ ಇದ್ದೀವಲ್ಲ ಅವ್ರು ಮಾಡಿರೋ ಕೆಲಸನ. ಅದರಿಂದ ಒಳ್ಳೆ ಕೆಲಸ ಮಾಡಿದ್ದಾರೆ ಅವರು.
ಹೆಸರು ಸರ್?
BJP ಬಿಟ್ಟರೆ ಬೇರೆ ಓಡಿ ಓಡೋಕ್ಕಲ್ಲ.
ತಮ್ಮ ಹೆಸರು?
ಹೆಸರು ಶಿವಕುಮಾರ್ ಅಂತ, Kollegal TT driver.
ಯಾವ sir? Kollegal. ಹೇಗಿದೆ ಸರ್ ಈಗ ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಮೆಚ್ಕೊಂಡಿದ್ದೀರಾ?
ಅವ್ರದ್ದೇ ಸೂಪರ್ ಸರ್.
ಹೇಗೆ ಅದೇನು ಏನು ರೀಚ್ ಆಗಿದೆ ನಿಮಗೆ?
ಅವರು ಅಂದರೆ ಇಷ್ಟ ನಮಗೆ.
ಅಲ್ಲ, ಏನು ಮಾಡಿದ್ದಾರೆ ಅವ್ರು ನಿಮಗೆ ಅಷ್ಟೊಂದು?
ಏನು ಮಾಡಿಲ್ಲ ಸರ್,
ಅಲ್ಲ, ಮನಸ್ಸಲ್ಲಿ ಏನಾದ್ರು ಇರುತ್ತಲ್ಲ ಬೇರೆಯವರು.
ಹೇಳೋಂಥದ್ದಿಲ್ಲ, ಅವ್ರು ಅಷ್ಟೊಂದು ಮಾಡಿದ್ದಾರೆ.
ಅಲ್ಲ, ಕಾಂಗ್ರೆಸ್ ಅವ್ರು ಏನು ಮಾಡಲಿಲ್ವಾ ನಿಮಗೆ ಕಾಂಗ್ರೆಸ್ಸಿಂದ?
ಹೇಳೋಂಥಕ್ಕೆ ಹೇಳೋಕ್ಕೆ ಸಾಧ್ಯ ಇಲ್ಲ. ಸರ್ ಕಾಂಗ್ರೆಸ್ಸಿಂದ ಆಯ್ ಸರ್ ನಮ್ಗಳು ಚಿತ್ರಾನ್ನ ಆಗ್ಬಿಟ್ಟಿದ್ದು.
ಹಾಂ,
ಇದಕ್ಕೆ ಮೇಲೆ ಹೇಳ ನಮ್ಮ ಡ್ರೈವರ್ಗಳು, ನಮ್ಮ ಆಟೋ ಡ್ರೈವರ್ಗಳು ಒಸಿ ಪಾಡ್ಪಟ್ಟಿದ್ದಾರೆ. ಅಯ್ಯೋ ಸಾಕಪ್ಪ ಸಾಕು, ನೆಕ್ಸ್ಟು BJPನೇ ಬರಲಿ ನಮಗೆ ಅಂತ.
ನೆಕ್ಸ್ಟ್ ಟರ್ಮ್ಗೆ ಧ್ರುವ ನಾರಾಯಣ ಅವರಿದ್ರು, ಅವರು ಕೆಲಸ ಮಾಡಿದ್ದಾರೆ.
ಏಯ್ ಭಾಳಷ್ಟು ಒಳ್ಳೆ ಕೆಲಸ ಮಾಡೋರು ಸರ್. ನಿಜವಾಗ್ಲೂ ಆ ಮನುಷ್ಯ ದೇವರು ಅಂತ ಹೇಳಿ ತಪ್ಪಾಗಲ್ಲ. ನಾವು ನೋಡಿಲ್ಲ ಅವ್ರನ್ನ. ನಾವಿರೋದು ಕೊಳ್ಳೇಗಾಲದಲ್ಲಿ, ನಂಜನಗೂಡೆ ನಮ್ಮ ಮಿಸ್ಸಸ್ ಅವರು, ಬಟ್ ಆದ್ರೆ ನಾವು ನೋಡಿಲ್ಲ. ಆದರೆ ಸುಮಾರು ಆ ಏರಿಯಾ ಫುಲ್ ಡೆವಲಪ್ಮೆಂಟ್ ಮಾಡಿದ್ದೆ ಅವರು. ಈಗಾಗಲೂ ಒಳ್ಳೆ ಮನುಷ್ಯ.
ಬಟ್ ಇದ್ದಿದ್ರೆ ಅವರೇ ಬರ್ತಿದ್ರು.
ಆಯ್ ಖಂಡಿತ ಅವ್ರನ್ನ ಬಿಟ್ಟು ಬೇರೆ ಬರೋಕ್ಕಾಗ್ತಿರಲಿಲ್ಲ. ಆ ಸೆಕ್ಷನಲ್ಲಿ ಅವರು ಅಂದರೆ ಮಹಾತ್ಮ.
ಹಾಂ,
ಯಾರು ಕೆಲಸ ಬೇಕು ಅಂತಂದ್ರೂ ಫೋನ್ ಮಾಡೋರು ಸಾಕು, ಇಂಥದ್ದು ಬತ್ತಾನೆ ಕೆಲಸ ಕೊಡೋ ಅಂತಂದ್ರು ಅಷ್ಟು ಮಾಡೋರು. ಅವರಿಂದ ಎಷ್ಟೋ ಜನ ಬದುಕಿದ್ದಾರೆ, ಎಷ್ಟೋ ಬಡವ್ರಿಗೆಲ್ಲ ಕೆಲಸ ಕೊಡಿಸಿದ್ದಾರೆ ಅಂತ. ಹಂಗಿರ್ಬೇಕು ಸರ್ ರಾಜಕೀಯ ಅಂದರೆ. ಇಲ್ಲಿಗೆ ಒಬ್ರೊಬ್ರು ಕಿತ್ಕೊಂಬೈತವ್ರೆ.
ಸರ್, ತಮ್ಮ ಹೆಸರು?
ಶಿವಣ್ಣ ಅಂತ ಸರ್, ಮೈಸೂರೇ.
ಯಾವ ಊರು ಸರ್? ಮೈಸೂರು. ಸರ್, ಪ್ರತಾಪ್ ಸಿಂಹ ಅವರು MP ಈಗ, ಅವ್ರ ವರ್ಚಸ್ ಹೇಗಿದೆ ಸರ್?
ಹಾಂ,
ಏನಾದರೂ ಮೂರನೇ ಬಾರಿ ಅವರೇ ಬರ್ತಾರಾ ಅಥವಾ ಬೇರೆ ಏನಾದ್ರು ಚೇಂಜಸ್ ಆಗುತ್ತೆ?
ಇಲ್ಲ ಅವ್ರದ್ದು ಇಲ್ಲ ಸರ್, ಚೇಂಜಸ್ ಆಯ್ತದೆ. ಯಾಕೆಂದ್ರೆ ಅವ್ರು ಅಂತ ಏನು ಹೇಳ್ಕೊಳ್ಳೋಂಥ ವರ್ಕ್ ಮಾಡಲಿಲ್ಲ ಸರ್,
ರೀಚ್ ಆಗಲಿಲ್ಲ ಅಂತೀರ ಜನಗಳು?
ರೀಚ್ ಆಗಲಿಲ್ಲ. ಬೇರೆ ಕಾಂಗ್ರೆಸ್ ಪಕ್ಷ ಮಾಡಿರೋದು ನಾವೇ ಮಾಡಿದ್ದೀವಿ ಅಂತಾರೆ ಅವರು, ಅಲ್ವೇ? ಅದರಿಂದ ಅವ್ರದ್ದು ಏನಂತ ಪರ್ಫಾರ್ಮೆನ್ಸ್ ಇಲ್ಲ ಸರ್. ಏನು ಹೇಳಿ, ಈ ಸತಿ ಬೇರೆ ಹೊಸಬ್ರಿಗೆ ಕೊಡ್ತೀವಿ,
ಬೇರೆಯವ್ರನ್ನೇ ಬದಲಾವಣೆ ಮಾಡಬೇಕು ಅಂತ.
ಬದಲಾವಣೆ ಮಾಡ್ತೀವಿ ಖಂಡಿತ. ಬದಲಾವಣೆ ಅಂದರೆ ಒಳ್ಳೆ ವ್ಯಕ್ತಿ ನೋಡಿ. ಇವ್ರದ್ದೇನು ಕೆಲಸ ಇಲ್ಲ ಸರ್, ಸುಮ್ಮನೆ ಇಲ್ಲದೆ ಇರೋದೆಲ್ಲ ಇಲ್ಲ ಸಲದೆಲ್ಲ ಆರೋಪ ಮಾಡೋದು. ಅವ್ರಿಗೆ ಇದು ಮಾತಾಡಿ ಮಾತಾಡಿ ಕೆಟ್ಟವರಾದರು ಅವರು ಅಷ್ಟೇ, ಕೆಲಸ ಮಾಡಿಲ್ಲ ಬೇರೆಯವ್ರೆ. ಆಯ್ತು.
ಸರ್, ಕೇಂದ್ರದಲ್ಲಿ ನರೇಂದ್ರ ಮೋದಿ ಅವರ ಆಡಳಿತ ಹೇಗಿದೆ ಸರ್? ಮೆಚ್ಕೊಂಡಿದ್ದೀರಾ ಅಥವಾ ಬದಲಾವಣೆ ಆಗಬೇಕು ಅಂತ?
ಅವರು ಇಲ್ಲ ಸರ್, ನರೇಂದ್ರ ಮೋದಿಯವರೇ ಬರ್ತಾರೆ, ಅವರೇ ಅಧಿಕಾರಕ್ಕೆ ಬರೋದು.
ಹಾಂ, ಅವರೇ ಬರಬೇಕು.
ಇಲ್ಲ ಬರ್ತಾರೆ ಖಂಡಿತ.
ಮತ್ತೆ ಹಾಂ
ನಾವು ಓಟ್ ಕೊಟ್ಟಿಲ್ಲ ಅಂದರೂ ಬಂದೇ ಬರ್ತಾರೆ ಅವರು, ಅಲ್ವೇ? ನಾನು ಹೇಳೋದು ಏನು ಹೇಳಿ?
ಹಾಂ
ಆದರೆ ಅವರು ಕೇಂದ್ರದಲ್ಲಿ ಇದು ಇದು ಒಳ್ಳೆ ಸ್ವಲ್ಪ ಎಲ್ಲ ಒಳ್ಳೆ ಕೆಲಸ ಮಾಡವ್ರೆ ಸರ್, ಕೆಲವೆಲ್ಲ ಮಾಡಿಲ್ಲ. ಯಾವುದು ಈಗ ಈ ಯಾವುದು ಮಕ್ಕಳುಗಳಿಗೆ ಎಲ್ಲ ಇವ್ರಿಗೆ ಸ್ಟೂಡೆಂಟ್ಗಳಿಗೆ ಜಾಬ್ಗಳು ಯಾವುದೂ ಆಗಿಲ್ಲ ಸರ್, ಅಲ್ವೇ?
ನಿರುದ್ಯೋಗ.
ನಿರುದ್ಯೋಗ ಜಾಸ್ತಿ
ಈಗ ನಿತೀಶ್ ಕುಮಾರ್ ಅವರು ಇವತ್ತು ಹೊರಗಡೆ ಬಂದರು ಕಾಂಗ್ರೆಸ್.
ಸಾರ್. ಅವ್ರು ಯಾರು ನಿತೀಶ್ ಕುಮಾರ್ ಸೇರ್ಕೊಂಡು, ದೇವೇಗೌಡರು ಸೇರ್ಕೊಳ್ಳಿ, ಯಾರೇ ಸೇರ್ಕೊಳ್ಳಿ, ಹೇಳ್ತೀನಿ ಕೇಳಿ, ಮೋದಿ ಬಂದೇ ಬರ್ತಾರೆ.
ಹಾಂ,
ಹೇಳ್ತೀನಿ ಕೇಳಿ, ಈ ಟರ್ಮ್ ಮೋದಿ ಬರ್ತಾರೆ. ನೆಕ್ಸ್ಟ್ ಟರ್ಮ್ಗೆ ಯಾರಿಗಾರು ಬೇರೆಯವ್ರು ಕೊಟ್ಟರೆ ಈ ಇಷ್ಟು ನಡೀಸಲ್ಲ ಅವರು. ನಾನು ಹೇಳ್ತಿರೋದು ಅಲ್ವೇ, ನಮ್ಮ ಅನಿಸಿಕೆ ಅಷ್ಟೇ. ಏನು ಹೇಳಿ, ನಾವು ಏನಕ್ಕೆ ಅಂತಂದರೆ ನಾವು ಸಿದ್ದರಾಮಯ್ಯ ಫಾಲೋವರ್ಸು, ಸತ್ಯ ಹೇಳ್ತೀವಿ ಕೇಳಿ. ಅವ್ರ ಆಡಳಿತ ನಮ್ಗೆ ಇಷ್ಟ. ಬಟ್ ಏನಂತಂದರೆ ಅವ್ರು ನೇರ ನೋಡಿ, ಇವರು ಮೋದಿ ಮೋದಿ ವೆಚ್ಚಸ್ ಮೇಲೆ ಗೆಲ್ತಾರೆ ಸರ್, ಬರಲ್ಲ. ಇಲ್ಲಿ ಕಾಂಗ್ರೆಸ್ಸಲ್ಲಿ ಸೆಂಟ್ರಲಲ್ಲಿ ಹೇಳ್ಕೊಳ್ಳೋ ಅಂತ ಲೀಡ್ರಿಲ್ಲ.
ಕೇಂದ್ರದಲ್ಲಿ ಮೋದಿಯವರು ಆಡಳಿತ ಹೇಗೆ ಸರ್? ಮೆಚ್ಕೊಂಡಿದ್ದೀರಾ?
ಸರ್, ಚೆನ್ನಾಗಿ ಮಾಡ್ತಾಯಿದ್ದಾರೆ, ಚೆನ್ನಾಗಿದೆ ಅವ್ರದ್ದು ಆಡಳಿತ.
ಒಪ್ಕೋಬೋದಾ?
ನಾವು ಒಪ್ಕೋಬೋದು ಸರ್.
ಹಾಂ, ಆರೋಗ್ಯಕರವಾಗಿದೆ.
ಹೌದು ಸರ್, ಚೆನ್ನಾಗಿದೆ.
ಇನ್ನು ನೆಕ್ಸ್ಟ್ ಟರ್ಮ್ಗೆ ಅವರೇ ಬರ್ಬೇಕಾ ಅಥವಾ
ಅದು ಬರಲಿ ಸರ್, ಅವರೇ ಬರಲಿ.
ಬೇರೆ ಯಾರು ಇಲ್ಲೋ ಸರ್?
ಅಲ್ಲ ಸರ್, ನಮ್ಮ ಬಗ್ಗೆ ಕೇಳೋದಷ್ಟೇ.
ಅವ್ರು ಬಂದರೆ ಒಳ್ಳೇದು ಅಂತಾರ?
ಕೆಲಸ ಯಾರು ಮಾಡ್ತಾರೆ ಅವ್ರು ಬರಲಿ ಸರ್.
ಮೋದಿಯವ್ರು ಕೆಲಸ ಮಾಡ್ತಾ ಇದ್ದಾರೆ,
ಮಾಡ್ತಾಯಿದ್ದಾರೆ,
ಏನು ಕಾಣಿಸ್ತಾ ಇದೆಯಾ ಸರ್ ನಿಮಗೆ?
ಮಾಡ್ತಾಯಿದ್ದಾರಲ್ಲ ಸರ್ ಈಗ ಎಲ್ಲ ಕೆಲಸಗಳ್ನ.
ಏನಾಗಿದೆ ಸರ್? ಏನಾದ್ರು ಗೊತ್ತಾಗಿದೆ ನಿಮಗೆ?
ಎಲ್ಲ ದೊಡ್ಡದಾಗಿದೆ ಅಂದರೆ ಈಗ ಆಗಿರೋ ಕೆಲಸಗಳು ನೋಡ್ತಾಯಿದ್ದೀವಿ.
ನಿಮ್ಗೆ ಗೊತ್ತಿರೋ ಅಂಥದ್ದು? ಸಿದ್ದರಾಮಯ್ಯನವ್ರ ಆಡಳಿತ ಹೇಗೆ ಮೆಚ್ಕೊಂಡಿದ್ದೀರಾ ಕರ್ನಾಟಕದಲ್ಲಿ?
ಅವ್ರದ್ದು ಏನು ಆಡಳಿತ ಮಾಡ್ತಾಯಿದ್ದಾರೆ ಅವ್ರು ಮಾಡ್ತಾವ್ರೆ. ಅವರೇ ಮೆಚ್ಕೊಳ್ಳೋದು ಅಂದ್ರೆ ಏನಿದೆ ಸರ್ ಅಲ್ಲಿ?
ಗ್ಯಾರಂಟಿಗಳೆಲ್ಲ ಕೊಟ್ಟರು,
ಅವ್ರು ಕೊಟ್ಕೊಂಡಿದ್ದಾರೆ, ನೀವು ಇಲ್ಲ ಅಂತ ಹೇಳಲ್ಲ, ಕೊಟ್ಟಿದ್ದಾರೆ.
ಅನುಕೂಲ ಆಗಿದೆಯಾ?
ಆಗೋದಾಗಲ್ಲ ಸರ್, ಆಗೋರು ಆಗಿದೆ.
ಕೆಲವ್ರು ಅಂತಾರೆ ಅಯ್ಯೋ ಬಸ್ ಎಲ್ಲ ಫ್ರೀ ಕೊಟ್ಬಿಟ್ರು ನಮಗಿಲ್ಲ ಗಂಡಸರಿಗೆ, ನಮಗೂ ಕೊಟ್ಟಿದ್ರೆ ಆಗೋದು.
ಅಲ್ಲ, ಇದು ಅದು ಒಂದು ಇದೆ ಎಲ್ರಿಗೂ, ಅದ್ರ ಬಗ್ಗೆನೂ ಇದೆ.
ಹಾಂ,
ಗಂಡಸ್ರಿಗೆ ಏನು ಮಾಡಿದ್ದಾರೆ ನೀವು ಹೇಳಂಗೆ ಹೇಳಿ?
ಹೆಂಗಸರು ಮನೇಲಿ ಹೋದ್ರೆ ಇನ್ನು ಗಂಡಸರು ಆರಾಮಾಗಿರ್ಬೋದಲ್ಲ, ನಾನು ಹೋಗೋದು ನೀವು ಹೋಗಿದ್ ಬರಾಕಮ್ಮ ಅಂತ ಕಳಿಸ್ಬೋದಲ್ಲ.
ಎಲ್ಲಿಗೆ ಹೋದಿರಿ? ಅಲ್ಲ, ಗಂಡಸರಿಗೆ ಈಗ ಅವಳೇ ಮುಂಟಾದ್ಮೇಲೆ ಮನೆ ಕೆಲಸ ಮಾಡೋರು ಯಾರು? ಊಟ ಮಾಡೋಕ್ಕಾರ ಯಾರು? ಮಕ್ಕಳಿಗೆ ಆಗಲಿ ಗಂಡಂಗೆ ಆಗಲಿ.
ಅಲ್ಲ, ದುಡ್ಡು ಉಳಿತಲ್ಲ ನಿಮಗೆ,
ಯಾವ ದುಡ್ಡು ಪ್ರಶ್ನೆ ಅಲ್ಲ ಸರ್, ಆರೋಗ್ಯ ಮುಖ್ಯ ಎಲ್ರಿಗೂ, ಅದು ಮುಖ್ಯ ಆಗಿರ್ಬೇಕು ಎಲ್ರಿಗೂ. ಹೆಂಗಸ್ರದ್ದು ನೋಡ್ಕೊಂಬಿಟ್ರಾಗಲ್ಲ, ಗಂಡಸಲ್ಗೆ ಹೋದವರು ಅವರು ಬೇಕು.
ಅವ್ರಿಗೂ ಕೊಟ್ಟಿದ್ರೆ ಆಗೋದು ಅಂತೀರಾ?
ಏನೋ ಒಂದು ಮಾಡಬೇಕು, ಕೊಡಿ ಅಂತ ನಾನು ಹೇಳೋಕ್ಕಿಲ್ಲ.
ಹಾಂ ಹಾಂ.
ಈಗ ಕೊಟ್ಟಿರೋದು ಅವ್ರಿಗೂ ಒಳ್ಳೇದಾಗಬೇಕು, ಇವಾಗ ಗಂಡಂಗೂ ಒಳ್ಳೇದಾಗಬೇಕು. ಆ ಕೆಲಸ ಮಾಡ್ತಾಯಿದ್ದಾರಾ ಹೇಳಿ?
ಅಲ್ಲ, ಕೋಪನ ಅವ್ರಿಗೆ 2000 ರೂಪಾಯಿ ಕೊಟ್ಟರು ಅಂತ.
ಅಲ್ಲ, ನಮಗೆ ಅದು ಅದ್ರ ಬಗ್ಗೆ ಏನಿಲ್ಲ, ಕೊಟ್ಕೊಳ್ಳಿ ಅವರ ಅಭಿಪ್ರಾಯ.
ಹಾಂ,
ಅವ್ರು ಆಡಿದ ಮಾತು ಆಡಿದ್ದಾರೆ, ಕೊಟ್ಟವ್ರೆ. ನಾವು ಅದನ್ನು ಯಾಕೆ ಕೊಟ್ಟಿದ್ದು ಕೇಳೋಕ್ಕಲ್ಲ ನಾನು. ಕೊಡಬೇಕಾಯ್ತು, ಕೊಟ್ಕೊಂಡವ್ರು ಅವರು.
ರಾಮ ಮಂದಿರ ನಿರ್ಮಾಣ ಮಾಡಿದ್ರು, ಏನನ್ಸುತ್ತೆ?
ಒಳ್ಳೆಯದಾಗಿದೆ ಎಲ್ರಿಗೂ, ಅದು ಎಲ್ರಿಗೂ ಒಳ್ಳೇದು ಮಾಡಿರೋದು.
ಅದ್ಭುತವಾಗಿದೆ ಅಂತೀರಾ?
ನಾವು ಅದ್ಭುತವಾಗಿದೆ ಅದು, ಒಪ್ಕೋಬೇಕಾದ್ರೆ ಅದು ಯಾರೇ ಆದ್ರೂ.
ತಮ್ಮ ಹೆಸರು ಏನು ಹೇಳಿದ್ರಿ ಸರ್?
ಮೂಡಲಗಿರಿಗೌಡ.
ಬಸವರಾಜು ಅಂತ ಸರ್, ಇಲ್ಲೇ ಮೇಘಲ್ಪುರ.
ಯಾವ ಊರು ಸರ್? ಮೇಘಪುರ. ಏನು ಕೆಲಸ ಮಾಡ್ತೀರಾ?
ನಾನು ವುಡ್ ವರ್ಕ್ ಮಾಡ್ತಾಯಿದ್ದೀನಿ, ಕಾರ್ಪೆಂಟ್ರ್.
ಮೋದಿಯವರ ಆಡಳಿತ ಮೆಚ್ಕೊಂಡಿದ್ದೀರಾ ಕೇಂದ್ರದಲ್ಲಿ?
ಹೇಳೋಕ್ಕಾಗಲ್ಲ ಸರ್ ಯಾವ ರೀತಿ ಇರುತ್ತೆ ಅಂತ. ಈಗ ಅಯೋಧ್ಯೆಯಲ್ಲಿ ರಾಮ ಇದೆಲ್ಲ ಉದ್ಘಾಟನೆ ಆಯಿತು, ಅದರಿಂದ ಹೇಳೋಕ್ಕಾಗಲ್ಲ.
ಖುಷಿ ಇದೆಯಾ ಸರ್ ತಮಗೆ ರಾಮ ಮಂದಿರ ನಿರ್ಮಾಣ ಆದದ್ದು?
ಹಾಂ, ಖುಷಿ ಇದೆ ಸರ್. ಹ್ಞೂ, ಖುಷಿ ಇದೆ ಸರ್, ಖುಷಿ ಇದೆ.
ಅದರಿಂದ ಸ್ವಲ್ಪ ವೋಟಿಂಗ್ ಜಾಸ್ತಿ ಆಗ್ಬೋದು ಅಂತೀರಾ?
ಹೇಳೋಕ್ಕಾಗಲ್ಲ, ಜನ ಯಾವ ಥರ ಟರ್ನ್ ಹೊಡಿತಾರೆ ಅನ್ನೋದು ಹೇಳೋಕ್ಕಾಗಲ್ಲ.
ಸಿದ್ದರಾಮಯ್ಯನವರ ಗ್ಯಾರಂಟಿಗಳಿಂದ ಏನಾದರೂ ಇಲ್ಲಿ ಎಫೆಕ್ಟ್ ಆಗ್ಬೋದು?
ಗ್ಯಾರಂಟಿಗಳೆಲ್ಲ ನಡೀತಾವಲ್ಲ ಸರ್, ಚೆನ್ನಾಗಿ ನಡೀತಾವೆ, ಕೊಡ್ತಾವ್ರ, ಚೆನ್ನಾಗಿ ನಡೀತಾವೆ.
ಹಾಂ, ಅದರಿಂದ ಓಟು ಜಾಸ್ತಿ ಆಗ್ಬೋದು ಆ ಕಡೆ ಇವರು.
ಇರ್ಬೋದು, ಹೇಳೋಕ್ಕಾಗಲ್ಲ, ಇರ್ಬೋದು, ಯಾವ ಕಡೆಗಾರ ತಿರುಗ್ಬೋದು.
ಈ ಕಡೆ ಇವರು ರಾಮ ಮಂದಿರ ಮಾಡಿದ್ದಾರೆ, ಆ ಕಡೆ ಗ್ಯಾರಂಟಿ ಕೊಟ್ಟಿದ್ದಾರೆ.
ಹಾಂ ಹೌದು, ಗ್ಯಾರಂಟಿ ಮೇಲೆ ಆದರೂ ಓಟ್ ಆದರೂ ಹಾಕ್ಬೋದು.
ಹಾಂ ಹಾಂ
ಜನ ಅವ್ರು ಯಾವಾಗ ಯಾವ ರೀತಿ ನಡ್ಕೋತಾರೆ ಅವಾಗ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಞೂ ಹ್ಞೂ.